Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಂಬೆಹಣ್ಣಿನ ಸಿಹಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಂಬೆಹಣ್ಣಿನ ಖಾರನ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೆ. ಅದರಲ್ಲಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅದಕ್ಕೋಸ್ಕರ ಇನ್ನೊಬ್ಬರು ಕೇಳಿದರು ನಿಂಬೆಹಣ್ಣಿನ ಸಿಹಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡಿ ಅಂತ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಹಾಗಾದರೆ ಲೇಟ್ ಮಾಡೋದು ಬೇಡ, ಇದು ಯಾವ ರೀತಿ ಮಾಡೋದು ಏನು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ನಾನು ಫುಲ್ ಹಣ್ಣಾಗಿರುವಂತಹ ಒಂದು ಏಳರಿಂದ ಎಂಟು ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ಇದು ಬಿಸಿ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಸ್ಟೋರ್ ಮಾಡಿಡ್ತೀನಿ ಅಂದರೆ ಒಂದು ಹದಿನೈದು ದಿನ ಆದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಇನ್ನೇನಾದರೂ ಫ್ರಿಜ್ಜಲ್ಲಿ ಇಡ್ತೀನಿ ಅಂದರೆ ಕಂಟಿನ್ಯೂ ಆಗಿ ಎಷ್ಟು ದಿನ ಬೇಕಾದರೂ ನೀವು ಇಟ್ಕೋಬೋದು. ನೋಡಿ, ಇಲ್ಲಿ ನಾನು ಪೂರ್ತಿ ಹಣ್ಣಾಗಿರುವಂಥ ನಿಂಬೆಹಣ್ಣನ್ನ ಒಂದು ಎಂಟು ಹತ್ತನ್ನು ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳೆದು ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಬಿಡಿ. ಯಾಕಂದರೆ ಸ್ವಲ್ಪನೂ ನೀರಿರಬಾರ್ದು. ನೀವು ಎಷ್ಟು ನೀರಿಲ್ದಂಗೆ ಈ ಉಪ್ಪಿನಕಾಯಿನ ಮಾಡ್ತೀರೋ ಅಷ್ಟು ದಿನ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ಸ್ವಲ್ಪನೂ ಹಾಳಾಗ್ತಾನೆ. ಇದನ್ನು ನೀಟಾಗಿ ನಾನು ಒರೆಸ್ಕೋತಾ ಇದ್ದೀನಿ. ಇದರಲ್ಲಿ ನೀವು ಕಾಯಿ ನಿಂಬೆಹಣ್ಣನ್ನ ತೊಗೊಂಡ್ರೆ ತುಂಬ ಕಹಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ಫುಲ್ ಹಣ್ಣಾಗಿರುವಂಥ ನಿಂಬೆಹಣ್ಣನ್ನೇ ತೊಗೊಂಡಿದ್ದೀನಿ. ಇದಾದಮೇಲೆ ನಾನು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿದ ಮೇಲೆ ಇದರಲ್ಲಿರುವಂಥ ಬೀಜನ ತೆಗಿಬೇಕು. ಬೀಜ ತುಂಬಾ ಕಹಿಯಾಗಿರುತ್ತೆ, ಒಂದು ಬೀಜನೂ ಇಲ್ದಂಗೆ ನೀವು ಇದನ್ನು ಕ್ಲೀನ್ ಮಾಡ್ಕೋಬೇಕು. ನಂತರ ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಅದರಲ್ಲೂ ಕೂಡ ಅಷ್ಟೇ, ನೀರನ್ನು ಸ್ವಲ್ಪನೂ ಸೇರ್ಸೋಕ್ಕೆ ಹೋಗಬೇಡಿ. ನೀರು ಸೇರಿಸಿದರೆ ಟೇಸ್ಟ್ ಹೋಗುತ್ತೆ, ಹಾಗೆ ಬೇಗನೆ ಕೆಡುವಂಥದ್ದು. ಇದರಲ್ಲಿ ನಿಂಬೆ ರಸನೇ ಇರುತ್ತಲ್ಲ, ಆದರೆ ಸಾಕು, ಅಷ್ಟೇ ಸಾಕು ನೀವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ. ನೋಡಿದ್ರಲ್ಲ, ಈ ರೀತಿ ನಾನು ನಿಂಬೆಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ತಾಯಿದ್ದೀನಿ. ನಾನು ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು ನಿಮಗೆ ಯೂಸ್ಫುಲ್ ಅನ್ನಿಸಿದ್ರೆ ಒಂದು ಲೈಕ್, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನೂ ಕೂಡ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಕಮೆಂಟ್ ನಮಗೆ ವಿಡಿಯೋ ಮಾಡೋಕ್ಕೆ ಇನ್ನೂ ಇಂಟ್ರೆಸ್ಟ್ ಬರೋ ಥರ ಇರುತ್ತೆ. ನೆಕ್ಸ್ಟ್ ಇದನ್ನು ನಾನು ಗ್ರೈಂಡ್ ಮಾಡ್ತೀನಿ. ಗ್ರೈಂಡ್ ಮಾಡಿದ ಮೇಲೆ ನೀವು ತೀರಾ ನುಣ್ಣಗೆ ಗ್ರೈಂಡ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ತರ್ತರಿ ಆಗಿದ್ದರೆ ನಿಂಬೆಹಣ್ಣು ಕೂಡ ಸಿಗಬೇಕು. ಸಿಪ್ಪೆ ಪೂರ್ತಿ ಗ್ರೈಂಡ್ ಮಾಡಿದರೆ ಟೇಸ್ಟ್ ಸಿಗಲ್ಲ, ಅದಕ್ಕೋಸ್ಕರ.
ನಂತರ ನಾನು ಒಂದು ಕಡಾಯಿಗೆ ಬೆಲ್ಲನ ತಗೋತಾ ಇದ್ದೀನಿ. ಇಲ್ಲಿ ನಾನು ಅಂಗನವಾಡಿಯಲ್ಲಿ ಕೊಟ್ಟಿರುವಂತಹ ಪುಡಿ ಬೆಲ್ಲನ ತಗೋತಾ ಇದ್ದೀನಿ. ನಮ್ಮ ಮಕ್ಕಳಿಗೆ ಕೊಟ್ಟಿರ್ತಾರಲ್ಲ ಅದನ್ನು. ಇಲ್ಲಿ ನೀವು ಒಂದು ಕಪ್ ನಿಂಬೆ ಪೇಸ್ಟ್ನ ತೊಗೊಂಡ್ರೆ ಅದರ ಮೂರು ಪಟ್ಟು ಬೆಲ್ಲನ ಸೇರಿಸ್ಕೋಬೇಕಾಗುತ್ತೆ. ನಾನು ಇಲ್ಲಿ ಒಂದು ಕಪ್ ಬೆಲ್ಲ ನಿಂಬೆ ಪೇಸ್ಟ್ನ ತೊಗೊಳೋದ್ರಿಂದ ಎರಡು ಕಪ್ ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲ ಸ್ವಲ್ಪ ಫ್ರೈ ಆಗಿದ ಮೇಲೆ ಪೇಸ್ಟ್ ಮಾಡಿಟ್ಕೊಂಡಿರುವಂತಹ ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳಿ. ನೋಡಿ, ಅದೇ ಕಪ್ಪಲ್ಲಿ ನಾನು ಒಂದು ಕಪ್ ಪೇಸ್ಟ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಕರಗೋ ತನಕನೂ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೆಕ್ಸ್ಟ್ ನಾನು ಏನೇನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತೀನಿ ಅಂತ ನೋಡಿ. ಯಾವುದನ್ನು ವೀಡಿಯೋನ ಸ್ಕಿಪ್ ಮಾಡಿದ್ರೆ ನಿಮಗೆ ನಾನು ಏನೇನು ಆ್ಯಡ್ ಮಾಡಿದೆ ಅಂತ ಗೊತ್ತಾಗಲ್ಲ. ವೀಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ನೆಕ್ಸ್ಟ್ ಇದಕ್ಕೆ ನಾನು ಮೆಂತೆ ಪುಡಿ ಹಾಗೆ ಜೀರಿಗೆ ಪುಡಿನ ಸೇರಿಸ್ತಾ ಇದ್ದೀನಿ. ಮೆಂತೆ ಹಾಗೂ ಜೀರಿಗೆ ಎರಡೆರಡು ಸ್ಪೂನ್ ಹಾಕಿ ನಾನು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆ ಪೌಡರ್ನ ಸೇರಿಸಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಮೂರರಿಂದ ನಾಲ್ಕು ಇಂಗ್ರೀಡಿಯೆಂಟ್ಸ್ ಸೇರಿಬಿಟ್ರೆ ಸಿಹಿ ಸಿಹಿಯಾದಂತಹ ನಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿ ಆಗಿಬಿಡುತ್ತೆ. ಬಿಸಿ ಅನ್ನದ ಜೊತೆಗೆ ತುಂಬಾ ಟೇಸ್ಟಿ, ಹಾಗೆ ಚಪಾತಿ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ನಿಂಬೆಹಣ್ಣಿನಲ್ಲೂ ಕೂಡ ನೀರಿನ ಅಂಶ ಇರುತ್ತಲ್ವ, ಹಾಗೆ ಬೆಲ್ಲನೂ ಕರಗಿ ಇಷ್ಟು ತೆಳ್ಳಗೆ ಆಗಿದೆ. ಇದು ಸ್ವಲ್ಪ ಹೊತ್ತು ಬಿಸಿ ಮಾಡಿದರೆ ಒಂದು ಹದಕ್ಕೆ ಬರುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂತಹ ನೀರನ್ನು ಸೇರ್ಸೋಕ್ಕೆ ಹೋಗಬೇಡಿ. ನೀರನ್ನು ಸೇರಿಸಿದ್ರೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಹಾಗೆ ನಾಲ್ಕರಿಂದ ಐದು ಸ್ಪೂನ್ ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಅದೇ ರೀತಿ ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಈ ಉಪ್ಪಿನಕಾಯಿನ ಮಾಡ್ಕೋಬೇಕು, ಇಲ್ಲಾಂದರೆ ಕಹಿ ಬಂದುಬಿಡುತ್ತೆ. ಖಾರ ಪುಡಿನ ಆ್ಯಡ್ ಮಾಡ್ತೀರಲ್ಲ, ಆವಾಗಲೂ ಕೂಡ ಅಷ್ಟೇ ಜಾಸ್ತಿ ಜಾಸ್ತಿ ಹೊತ್ತು ಬಿಸಿ ಮಾಡೋಕ್ಕೆ ಹೋಗಬಾರ್ದು. ಖಾರ ಪುಡಿನೂ ಕೂಡ ಕಹಿ ಬಂದುಬಿಡುತ್ತೆ, ಇಲ್ಲ ನಿಮಗೆ ಸೀದೋಗಿರೋ ಥರ ಅನಿಸ್ಬಿಡುತ್ತೆ. ಖಾರ ಪುಡಿ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಬಿಸಿ ಮಾಡಿದರೆ ಸಾಕು, ನಿಂಬೆಹಣ್ಣಿನ ಉಪ್ಪಿನಕಾಯಿ ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ಲ, ಇವಾಗ ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫೈನಲ್ ಆಗಿ ಈ ರೀತಿ ಉಪ್ಪಿನಕಾಯಿ ರೆಡಿಯಾಗಿದೆ. ಇದನ್ನು ನೀವು ಎರಡು ದಿನ ಇಟ್ಟರೆ ಸಾಕು, ಒಂದು ಹದಕ್ಕೆ ಬರುತ್ತೆ. ಕೆಲವೊಬ್ಬರು ಅನ್ಕೋತಾ ಇರ್ಬೋದು ಉಪ್ಪನ್ನು ಆ್ಯಡ್ ಮಾಡಿಲ್ಲ ಅಂತ. ಹೌದು, ಇದಕ್ಕೆ ಉಪ್ಪು ಆ್ಯಡ್ ಮಾಡಬೇಕಂತಿಲ್ಲ. ಸಿಹಿ ಉಪ್ಪಿನಕಾಯಿ ಆಗಿರೋದ್ರಿಂದ ಹುಳಿ ಮತ್ತು ಸಿಹಿ ಎರಡಿದ್ದರೆ ಸಾಕು. ನೀವು ಮಾಮೂಲಿ ಖಾರ ಉಪ್ಪಿನಕಾಯಿ ಮಾಡೋದಾದರೆ ಮಾತ್ರ ಅದಕ್ಕೆ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಬಿಸಿ ಬಿಸಿಯಾಗಿರುವಂಥ ಸಿಹಿ ಉಪ್ಪಿನಕಾಯಿ ರೆಡಿ ಆಗಿಬಿಡ್ತು.
ಇವತ್ತಿನ ಈ ನಿಂಬೆಹಣ್ಣಿನ ಉಪ್ಪಿನಕಾಯಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಇದೇ ರೀತಿ ಹೊಸ ರೀ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್ my channel. ಹಾಗೆ ನೀವು ಇದನ್ನು ಎಷ್ಟು ದಿನ ಇಡ್ಬೋದು ಅಂತ ಕೇಳೋದಾದರೆ, ಫ್ರಿಜ್ಜಲ್ಲಿ ಇಟ್ ಇಡೋದಾದರೆ ಎಷ್ಟು ದಿನ ಬೇಕಾದರೂ ಇಟ್ಕೋಬಹುದು. ಇನ್ನು ನೀವು ಮಾಮೂಲಿ ರೂಮ್ ಟೆಂಪ್ರೇಚರ್ಗೆ ಇಡ್ತೀನಿ ಅಂದರೆ ನೀವು ನೀರನ್ನು ಸ್ವಲ್ಪನೂ ಆ್ಯಡ್ ಮಾಡದೇ ಇದ್ದರೆ ಹದಿನೈದರಿಂದ ಒಂದು ತಿಂಗಳ ತನಕ ಇಟ್ಕೊಂಡು ತಿನ್ಕೋಬೋದು. ಅಷ್ಟು ಫ್ರೆಶ್ ಆಗಿರುತ್ತೆ, ಯಾವುದೇ ರೀತಿ ಹಾಳಾಗೋದು ಏನೂ ಇರಲ್ಲ. ಹಾಗೆ ಉಪ್ಪಿನಕಾಯಿ ಮಾಡಿದ ಕೂಡಲೇ ಟೇಸ್ಟ್ ನೋಡಿದ್ರೆ ಸ್ವಲ್ಪ ಕಹಿ ಬರುತ್ತೆ. ಒಂದು ದಿನ ಹೋದ್ಮೇಲೆ ಹುಳಿ ಸಿಹಿ ಸೇರಿದ ಮೇಲೆ ಎಲ್ಲನೂ ಕರೆಕ್ಟಾಗಿ ಟೇಸ್ಟ್ ಸಿಗುತ್ತೆ. ನೋಡಿದ್ರಲ್ಲ, ಈ ಬಿಸಿ ಬಿಸಿಯಾದಂತಹ ಸಿಹಿ ಉಪ್ಪಿನಕಾಯಿ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you.